ನಮ್ಮ ಗುರುಗಳನ್ನು ನೆನೆಸ್ಕೊಳ್ಳಿಕ್ಕೆ ಒಂದು ದಿನ ಇವತ್ತು. ನಮಗೆ ವಿದ್ಯೆ ಕಲಿಸರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ನಮ್ಮ ಗುರು ಹಿರಿಯರಾಗಿರ್ಬೋದು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭಕ್ತ ಸಾಗರ ಹೆಚ್ಚಾಗ್ತಾ ಇದೆ.
ಬಹಳ ಉತ್ತಮವಾದ ಹುಣ್ಣಿಮೆ ಹೊತ್ತು.
ಹೌದು,
ಸೊ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇವತ್ತು?
ಇವತ್ತು ನಮಗೆ ಈ ವರ್ಷ ಗುರುಪೂರ್ಣಿಮೆ ಗುರುವಾರಲೇ ಬಂದಿದೆ, ಅದು ನಮಗೆ ಸಂತಸ. ಇವತ್ತು ಸುಮಾರು ನಾನು ಒಂದು 20,000 ಜನ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ 20,000 ಜನ ಆಗಿ ಹೋಗ್ಬಿಟ್ಟಿದೆ ನಿರೀಕ್ಷೆ ಇದೆ. ಅಷ್ಟು ಜನಕ್ಕೂ ನಾವು ಅನ್ನದಾನ ಪ್ರಸಾದ ಇಟ್ಕೊಂಡಿದ್ವಿ, ಪ್ಲಸ್ ಲಾಡು ಹಂಚ್ತಾ ಇದ್ವಿ. ಇವತ್ತು ವಿಶೇಷ ಪೂಜೆ, ಬೆಳಗ್ಗೆ 4:30ರಿಂದ ಪೂಜೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ 6:30ರಿಂದ ಅನ್ನದಾನ, ರಾತ್ರಿ 11 ಗಂಟೆವರೆಗೂ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಸರಾಗವಾಗಿ ನಡೀತಾ ಇರ್ತದೆ ಇದು.
ದೇವಸ್ಥಾನದ ವಿಶೇಷತೆ ಹೇಳಬೇಕಾದ್ರೆ ಸರ್,
ಈ ದೇವಸ್ಥಾನದ ವಿಶೇಷತೆ ಅಂದರೆ ಇದು ಸಾಯಿಬಾಬಾ ದೇವಸ್ಥಾನ. ಸೊ ನಮ್ಮ ಸಂಸ್ಥೆ ಅಧ್ಯಕ್ಷ ಪಾರ್ವತಮ್ಮ ಅಂತ ಇದ್ದಾರೆ. ಸೊ ಅವರ ಕನಸಿದು ಸಾಯಿಬಾಬಾ ದೇವಸ್ಥಾನ ಮಾಡಬೇಕು ಅಂತ. ನಾನು ಈ ಸಂಸ್ಥೆಯಲ್ಲಿ ಸೆಕ್ರೆಟ್ರಿ. ಸೊ ಹಾಗಾಗಿ ಅವರು ಈ ಸಂಸ್ಥೆಯನ್ನು ಮಾಡಿದರು. ಅಲ್ಲಿ ನಾನು ಸೆಕ್ರೆಟ್ರಿಯಾಗಿ ಇಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ದೇವಸ್ಥಾನದ ಪವಾಡದ ಬಗ್ಗೆ ಹೇಳೋದು
ಎಲ್ಲ ಭಕ್ತಾದಿಗಳಿಗೂ ತನ್ನದೇ ಆದ ಒಂದು ಅಭಿಪ್ರಾಯಗಳನ್ನ ಹೇಳ್ತಾ ಇರ್ತಾರೆ. ನನಗೆ ಅದಾಯಿತು ಇದಾಯಿತು ಹೇಳ್ತಾ ಇರ್ತಾರೆ. ಸೊ ಗುಡ್ ಗೋಯಿಂಗ್ ಅಷ್ಟೇ.
ಗುರುಪೂರ್ಣಿಮೆ ಮಹತ್ವದ ಬಗ್ಗೆ ಒಂದೆರಡು ಮಾತು.
ಇಲ್ಲ, ಗುರು ಪೂರ್ಣಿಮೆ ಅಂತಂತಂದರೆ ಗುರುಗಳು, ನಾವು ಇವತ್ತು ನಮ್ಮ ಗುರುಗಳಾಗಿರ್ಬೋದು ಅಂದರೆ ಸಾಯಿಬಾಬಾ ಅಂತಲೇ ಅಲ್ಲ, ನನಗೆ ವಿದ್ಯೆ ಕಲಿಸಿದ ಗುರುನು ಗುರುನೇಯ. ಸೊ ಅವ್ರಿಗೆಲ್ರಿಗೂ ನಾವು ಇವತ್ತು ವಂದನೆ ಕೊಟ್ಟ ಹಾಗೆ ಅಷ್ಟೇ. ಇದೇ ವಿಶೇಷ ಇವತ್ತು ನಮ್ಮ ಗುರುಗಳನ್ನು ನೆನೆಸ್ಕೊಳ್ಳಿಕ್ಕೆ ಒಂದು ದಿನ ಇವತ್ತು. ನಮಗೆ ವಿದ್ಯೆ ಕಲಿಸಿದರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ನಮ್ಮ ಗುರು ಹಿರಿಯರಾಗಿರ್ಬೋದು, ನಮ್ಮ ಅಜ್ಜ ಮುತ್ತಜ್ಜರಾಗಿರ್ಬೋದು, ಅವ್ರು ನೆನೆಸ್ಕೊಳ್ಳಿಕ್ಕೆ ಒಂದು ದಿವಸ ಇವತ್ತು.
ಸೊ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಭಕ್ತಾದಿಗಳೆಲ್ಲ ಒಂದು ಕಣ್ತುಂಬ್ಕೊಳ್ಳೋದಕ್ಕೆ ಅವ್ರಿಗೆ ಏನು ಹೇಳಕ್ಕೆ
ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ವಿ. ಸುಮಾರು 7-8 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಅಲಂಕಾರ ಆಗಿರ್ಬೋದು, ಅನ್ನದಾನ ಕಾರ್ಯಕ್ರಮ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ದಾನಿಗಳಿಂದ ತೊಗೊಂಡು ನಾವು ಮಾಡ್ತಾಯಿದ್ವಿ ಇವರೇ. ಹಾಗೆ
ಇವತ್ತು ಯಾವುದು ಅಲಂಕಾರಗಳು ಮಾಡಿದ್ದೀರಾ ಸರ್?
ಇವತ್ತು ನಮ್ಮದು ಹೂವಿನ ಅಲಂಕಾರ ವಿಶೇಷವಾಗಿದೆ. ನಾವು ಹೂವಿನ ಅಲಂಕಾರಕ್ಕಿಂತ ವಿಶೇಷವಾಗಿ ಅನ್ನದಾನಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ನಾವು. ಯಾಕೆ ಅಂತಂದರೆ ನಾನು ಓದಿ ಬೆಳೆದೆಲ್ಲ ಸಿದ್ಧಗಂಗಾ ಮಠದಲ್ಲಿ. ಹಾಗಾಗಿ ನಾವು ಇದಕ್ಕಿಂತ ಅನ್ನದಾನಕ್ಕೆ ಫಸ್ಟ್ ಪ್ರಿಫರೆನ್ಸ್. 30,000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ನಾನು ಇವತ್ತು. ಹೌದು, thank you.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭಕ್ತ ಸಾಗರ ಹೆಚ್ಚಾಗ್ತಾ ಇದೆ. ನಾವು ಅಂದ್ಕೊಂಡಷ್ಟು ಡಬಲ್ ಆಗ್ತಾ ಇದೆ.
ಹೋದ ಸಾರಿ ನಾವು ಕಮ್ಮಿ ಅಂದ್ಕೊಂಡಿದ್ವಿ, ಬಟ್ ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಬಟ್ ಅದೇ ಥರ ನಮ್ಮ ಶಂಕರಾಚಾರ್ಯ ವಿದ್ಯಾಪೀಠ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿಗಳು, ನಾವು ಪದಾಧಿಕಾರಿಗಳು ಮತ್ತು ಭಕ್ತಾದಿಗಳು ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನೋಡಿ, ನಾವು ಒಂದು 20-25 ಸಾವಿರ ಜನ ಅಂದ್ಕೊಂಡಿದ್ವಿ, ಇವತ್ತು ಮಿನಿಮಮ್ 30-35 ಸಾವಿರ ಜನ ಮೇಲೆ ಇವತ್ತು ಅನ್ನದಾನ, ಬೃಹತ್ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಸೊ ಹಾಗಾಗಿ ಈ ಕೆಂಗೇರಿ ಮತ್ತು ಕೆಂಗೇರಿ ಉಪನಗರದ ಸುತ್ತಮುತ್ತ ತುಂಬಾ ಫೇಮಸ್ ಆಗಿದೆ. ಇದೇ ಥರ ಆ ಭಗವಂತ ಸಾಯಿಬಾಬಾ ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊತೀವಿ ಸರ್.
ದೇವಸ್ಥಾನದ ಒಂದು ಪವಾಡ ಹೇಳೋದಾದ್ರೆ ಸರ್?
ಪವಾಡ ಇದೆ ಸರ್. ಸಾಯಿಬಾಬಾ ಭಕ್ತರೆಲ್ಲರೂ ಗುರು, ಇವತ್ತು ಗುರು ಪೌರ್ಣಿಮೆ, ಗುರುಗಳ ಅನುಗ್ರಹ ಬೇಕೇ ಬೇಕು. ಸೊ ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ಒಂದು ಆಶೀರ್ವಾದ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾವು ಆಶಿಸ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮರಿಸ್ವಾಮಿ ಅಂತೇಳಿ ಸರ್.
ಏನಾಗಿದ್ರು?
ನಾವಿಲ್ಲಿ ಭಕ್ತಾದಿಗಳು, ವಾಲಂಟಿಯರ್ಸಾಗಿ ವರ್ಕ್ ಮಾಡ್ತಾಯಿದ್ದೀವಿ.